ಹಾ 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 ಸುಮ್ ಸುಮ್ಮನೆ ಯಾಕೋ ಈ ತುಟಿಯ ಚುಂಬಿಸಿದೆ, ಈ ವಯಸ್ಸೆ ಹೀಗೆ ಮನದಾಸೆ ಕೆರಳಿಸಿದೆ. ನಾ ಕರಗಿ ಹೋದೆ ನಿನ್ನ ಬಿಸಿಯ ಸೋಕಿ, ನೀ ಕರಗಲೆಂದೇ ನಿನ್ನ ಬಳಸಿ ಬಂದೆ. ಆಲಿಂಗನ ರೋಮಾಂಚನ ಏನೋ ಹೊಸತನ. ಸುಮ್ ಸುಮ್ಮನೆ ಯಾಕೋ ಈ ತುಟಿಯ ಚುಂಬಿಸಿದೆ, ಈ ವಯಸ್ಸು ಹೀಗೆ ಮನದಾಸೆ ಕೆರಳಿಸಿದೆ. ಆ ಹುಣ್ಣಿಮೆ ಈ ಹೆಣ್ಣಿಗೆ ಶರಣಾದ, ಆ ಸೂರ್ಯನು ಈ ಕಣ್ಣಿಗೆ ಬೆರಗಾದ. ನಿನ್ನ ಮಾತಿಗೆ ಮೂಕಾದೆ ಸಂಗಾತಿ ನೀನೇ, ನಿನ್ನಂದಕ್ಕೆ ನಾ ಸೋತೆ ನನ್ನೊಡತಿ ನೀನೇ. ಮುತ್ತಿಸಿ ನನ್ನ ಮೈಮರೆಸೋರನ್ನ, ಈ ಜನ್ಮಕ್ಕೆ ಜೊತೆಯಾದೆ ನೀ ನನ್ನೊಲವೇ. ಹಾ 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 ಸುಮ್ ಸುಮ್ಮನೆ ಯಾಕೋ ಈ ತುಟಿಯ ಚುಂಬಿಸಿದೆ, ಈ ವಯಸ್ಸು ಹೀಗೆ ಮನದಾಸೆ ಕೆರಳಿಸಿದೆ. ಆ ಕಣ್ಣಂಚಿನ ಸನ್ನೆ ಮಾತಿಗೆ ಮರುಳಾದೆ, ಮೈಮಾಟದ ವೈಯಾರಕ್ಕೆ ರಂಗಾದೆ. ನಿನಗಾಗಿ ತಂದೆ ನಾ ಈ ನನ್ನ ಪ್ರಾಣ, ನನಗಾಗಿ ಬಂದೆ ನೀ ಈ ಧರೆಗೆ ಚಿನ್ನ. ತಾಟಿ ಬೆಲ್ಲ ನಿನ್ನಕ್ಕರೆನಲ್ಲ, ಈ ಜನ್ಮಕ್ಕೆ ಜೊತೆಯಾದೆ ನೀ ನನ್ನೊಲವೇ. ಹಾ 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 ಸುಮ್ ಸುಮ್ಮನೆ ಯಾಕೋ ಈ ತುಟಿಯ ಚುಂಬಿಸಿದೆ, ಈ ವಯಸ್ಸು ಹೀಗೆ ಮನದಾಸೆ ಕೆರಳಿಸಿದೆ. ನಾ ಕರಗಿ ಹೋದೆ ನಿನ್ನ ಬಿಸಿಯ ಸೋಕಿ, ನೀ ಕರಗಲೆಂದೇ ನಿನ್ನ ಬಯಸಿ ಬಂದೆ. ಆಲಿಂಗನ ರೋಮಾಂಚನ ಏನೋ ಹೊಸತನ. ಹಾ ಹಾ ಹಾ. Thank you so much friends. ಈ ಮೂವಿ ಬಂದು ಸುದೀಪು ಮತ್ತು ಇನ್ನೊಬ್ಬರು ಗೊತ್ತಿಲ್ಲ ಹೀರೋಯಿನ್ನು, ಸುದೀಪ್ ಮೂವಿದು ಫ್ರೆಂಡ್ಸ್, ಓಕೆನಾ. ಗಾಯಕಿಯವರು ಕಾರ್ತಿಕ್ ಅವರು ಹಾಡಿದ್ದಾರೆ ಹೊಸಬರು, ಗಾಯಕಿಯವರು ನಂದಿತಾ ಅವರು ಹಾಡಿದ್ದಾರೆ. ಇವರು ಕಾರ್ತಿಕ್ ಮತ್ತು ನಂದಿತಾ ಇವರು ತುಂಬ ತುಂಬ ಕಮ್ಮಿ ಮೂವಿಲಿ ಸಾಂಗಲ್ಲಿ ಹಾಡಿರೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಈ ಸಾಂಗ್ ಎಷ್ಟು ಮಧುರವಾಗಿ ತುಂಬ ಚೆನ್ನಾಗೇ ಬಂದಿದೆಯಲ್ವಾ. ಈ ಮೂವಿ ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್, ತುಂಬ ತುಂಬ ರೌಡಿಸಮ್ ಮೂವಿ, ಓಕೆನಾ. ಈ ರೌಡಿಸಮ್ ಮೂವಿಯಲ್ಲಿ ಅದರಲ್ಲೂ ಲವ್ ಸ್ಟೋರಿ ಇರುತ್ತೆ ಫ್ರೆಂಡ್ಸ್, ಓಕೆನಾ? ಎಷ್ಟು ನೋಡಿದ್ರೂ ಸಾಲದು, ಓಕೆನಾ ಫ್ರೆಂಡ್ಸ್? ತುಂಬ ತುಂಬ ಚೆನ್ನಾಗಿರುತ್ತೆ ಈ ಮೂವಿ. ಯಾರೆಲ್ಲ ನೋಡಿಲ್ಲ ನೋಡಿ, ತುಂಬ ತುಂಬ ಲವ್ ಸ್ಟೋರಿ ಆಗಿರುತ್ತೆ, ಓಕೆನಾ? ನೋಡಲಿಕ್ಕೆ ಸ್ಟೋರಿ ಮನೆತನದ ಸ್ಟೋರಿ ಆಗಿರ್ತದೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ರಾಗ ತಾಳ ಮೇಳಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಕ್ಷಮಿಸಿ. ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೆಲ್ಲ ನನ್ನ ಹೊಸದಾಗಿ ಸಾಂಗು ಕೇಳ್ತಾ ಇದ್ದೀರಾ ಮತ್ತು ವೀಡಿಯೋಸ್ ನೋಡ್ತಾ ಇದ್ದೀರಾ, ಫುಲ್ ಸಾಂಗು ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ? ಈ ಮೂವಿ ತುಂಬ ತುಂಬ ಸೊಗಸಾಗಿರುತ್ತೆ ಮತ್ತು ಸ್ಟೋರಿನೂ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಲವ್ ಸ್ಟೋರಿ ಆಗಿರುತ್ತೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ, ಓಕೆನಾ? ಈ ಮೂವಿಯಲ್ಲಿ ಪ್ರಾಣನೇ ತ್ಯಾಗ ಮಾಡಿರ್ತಾನೆ ಫ್ರೆಂಡ್ಸ್, ಓಕೆನಾ? ಸುದೀಪ್ ಅವರು.